ನಮಸ್ಕಾರ ಸ್ನೇಹಿತರೆ, ನೀವು ಕೈಯಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಇದು ಅರಿಶಿನ. ಇದು ಅರಿಶಿನ ಪ್ರತಿಯೊಂದಕ್ಕೂ ಬೇಕು, ಪ್ರತಿಯೊಬ್ಬರ ಮನೆಯಲ್ಲೂ ಉಪಯೋಗಿಸ್ತೀವಿ. ಈಗ ನೀವೀಗ ಲೈವಲ್ಲಿ ನೋಡ್ತಾ ಇದ್ದೀರಿ, ಈಗ ನಾನು ಕೀಳೋದನ್ನ ಇಲ್ಲಿ ಹಾಕಿರೋದು ಬರೀ ಕೇವಲ ಒಂದು 7ರಿಂದ 8 ಬುಡ ಅಷ್ಟೇ ಹಾಕಿದ್ದು, 8 ಪೀಸ್ ಹಾಕಿದ್ದೆ. ಆ 8 ಪೀಸ್ ಬಂದು ಇವತ್ತು ಸುಮಾರು ಒಂದು ಬುಡ 5 kg ಹಂಗೆ ಸುಮಾರು ಒಂದು 30ರಿಂದ 40 kg ಅಷ್ಟು ಅರಿಶಿನ ನಮಗಾಗಿದೆ. ಇದು ಇಡೀ ವರ್ಷದಲ್ಲಿ ನಮಗೆ ಆಗಿ ಹೆಚ್ಚಾಗುತ್ತೆ. ಮತ್ತು ನಮ್ಮ ಸ್ನೇಹಿತರುಗಳಿಗೂ ಕೂಡ ಇದು ನಮ್ಮ ಬಂದಂಥವ್ರಿಗೆ ಕೊಡ್ತೀವಿ. ನೀವು ಅಷ್ಟೇ ಅರಿಶಿನ ನೀವು ಉಪಯೋಗಿಸ್ಕೊಂಡು ಸಾವಯವ ಕೃಷಿನಲ್ಲಿ ಮಾಡ್ಕೊಳ್ಳೋದ್ರಿಂದ ಈ ಅರಿಶಿನದಲ್ಲಿ ತುಂಬ ಔಷಧಿ ಗುಣ ಇದೆ. ಒಂದು ಇದರಲ್ಲಿ ಒಂದು ಆ್ಯಂಟಿಬಯೋಟಿಕ್ ಅಂಶ ಜಾಸ್ತಿ ಇರೋದ್ರಿಂದ ಭಾಳ ಉಪಯುಕ್ತ ಆಗಿರ್ತದೆ. ಮತ್ತು ಜೊತೆಗೆ ನೀವು ಕೂಡ ಒಂದೊಂದು ಬುಡ ಅರಿಶಿನದ ಹಾಕಿದ್ದು ಕಸ್ತೂರಿ ಅರಿಶಿನ ಅಂತೇಳಿ, ಜ್ವರ ಬಂದರೂ ಕೂಡ ಇದನ್ನು ನಾವು ಉಪಯೋಗಿಸ್ಬೋದು. ಮಕ್ಕಳುಗಳಿಗೆಲ್ಲ ಭಾಳ ತುಂಬ ಮುಖ್ಯ ಆಗಿದೆ. ಹಾಗಾಗಿ ಇಂಥ ಅರಿಶಿನಗಳನ್ನ ನೀವು ಇಂಥ ಯಾರು ಬೆಳೆಯೋಕ್ಕೆ ನಿಮಗೆ ಜಾಗ ಇದೆಯೋ ಅವ್ರಿಗೆ ಕೇವಲ ಒಂದು 2ರಿಂದ 3 ಬುಡ ಹಾಕ್ಕೊಂಡ್ರೆ ಒಂದು ವರ್ಷಕ್ಕೆ ನಮ್ಗೆ ಎಷ್ಟು ಬೇಕೋ ಅರಿಶಿನ ಅಷ್ಟು, ಅದಕ್ಕಿಂತ ಹೆಚ್ಚಿಗೆ ಅರಿಶಿನ ಬರ್ತದೆ ಸ್ನೇಹಿತರೆ. ಹಾಗಾಗಿ ನೀವು ಕೂಡ ಈ ಅರಿಶಿನ ಬೆಳ್ಕೊಳ್ಳಿ, ಮನೆ ಪಕ್ಕ ಜಾಗ ಇದ್ದರೆ ಒಂದು 4 ಅಥವಾ 5 ಬುಡನ ಹಾಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಕಿ.
ಅಲ್ಲೇನು ಸಖತ್ತಾಗದೆ. ಅಲ್ಲಿ ನೀ ಕಾಲಲ್ಲಿ ತೊಗೊಂಡು ಬಂದಕ್ಕಲ್ಲ.
ಇದು.
ಅದ್ರ ಅರ್ಶಿನ ಬೇಯ್ಸೋಕೆ ಕಷ್ಟ.